ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಆಮ್, ತುಂಬಾನೇ ವಿಶಿಷ್ಟವಾದ ವಿಷಯದ ಬಗ್ಗೆ ಆಳವಾಗಿ ನೋಡ್ತಾ ಇದೀವಿ. ನಮ್ಮ ಮುಂದಿರೋ ಆಕರಗಳು ಹೇಳ್ತಾವೆ, ಭಗವಂತನ ದಶಾವತಾರಗಳಲ್ಲಿ ಒಂದಾದ ಕಲ್ಕಿ ಅವತಾರ, ಅಂದ್ರೆ ಭವಿಷ್ಯದಲ್ಲಿ ಬರುವ ಅವತಾರ, ಇದನ್ನ ಗಾಯತ್ರಿ ಮಂತ್ರದ ಮೂಲಕ ಹೇಗೆ ಅರ್ಥ ಮಾಡ್ಕೊಳ್ಬೋದು ಅಂತ. ಇದು ಕೇವಲ ಒಂದು ಕಥೆ ಅಲ್ಲ, ಇದೊಂದು ತಾತ್ವಿಕ ನೋಟ ಅಂತನ್ಸುತ್ತೆ. ಮೊದಲಿಗೆ ಆ ಗಾಯತ್ರಿ ಮಂತ್ರವನ್ನ ನೆನಪಿಸ್ಕೊಳ್ಳೋಣ. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಆಕರಗಳ ಪ್ರಕಾರ ಇದು ವೇದಗಳ ಸಾರ ಮತ್ತೆ ದಿನ ಮಾಡುವ ಸಂಧ್ಯಾವಂದನೆಯ ಮುಖ್ಯ ಭಾಗ ಅಲ್ವಾ?
ಹೌದು, ಖಂಡಿತ. ಸಂಧ್ಯಾವಂದನೆ ಅಂದ್ರೆ ಬರೀ ಒಂದು ಕರ್ಮಕಾಂಡ ಅಲ್ಲ. ಅದು ವ್ಯಕ್ತಿತ್ವವನ್ನ ಜಾಗೃತಗೊಳಿಸಿ ನಮ್ಮ ಅರಿವನ್ನ ವಿಸ್ತರಿಸುವ ಒಂದು ಆಧ್ಯಾತ್ಮಿಕ ಸಾಧನ ಅಂತ ಈ ಮೂಲಗಳು ಹೇಳ್ತವೆ.
ಹ್ಮ್
ಇಲ್ಲಿ ನೀವು ಹೇಳಿದ ಹಾಗೆ ಆ ಅಂತರಂಗದ ಅರಿವು, ಅಂದ್ರೆ ಆಚರಣೆಗಳ ಹಿಂದಿನ ಅರ್ಥ, ಅದರ ತಾತ್ವಿಕ ಹಿನ್ನೆಲೆ ತಿಳ್ಕೊಳ್ಳೋದಿದೆಯಲ್ಲ, ಅದು ಬರೀ ಹೊರಗಿನ ಆಚರಣೆ ಮಾಡೋದಕ್ಕಿಂತ ಹೆಚ್ಚು ಶಕ್ತಿ ಕೊಡುತ್ತೆ ಅಂತ ಈ ಆಕರಗಳು ಹೇಳ್ತವೆ.
ಓಹೋ.
ಗಾಯತ್ರಿಯನ್ನ ವೇದಮಾತೆ ಅಂತಾರೆ. ಅವಳ ಹೃದಯ ಅಂದ್ರೆ ಆ ಮಂತ್ರದ ಅರ್ಥವನ್ನ ನಾವು ಅರಿತುಕೊಂಡ್ರೆ ವೇದಗಳ ಸಾರವನ್ನೇ ಗ್ರಹಿಸಿದ ಹಾಗೆ ಅಂತ ಈ ಮೂಲಗಳ ನಿಲುವು.
ಹಾಗಾದ್ರೆ ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ದಶಾವತಾರಗಳಲ್ಲಿ ಹತ್ತನೆಯದು ಕಲಿಯುಗದ ಕೊನೆಯಲ್ಲಿ ಬರುತ್ತೆ ಅಂತ ಹೇಳಲಾಗುವ ಕಲ್ಕಿ ಅವತಾರದ ಬಗ್ಗೆ ಮಾತಾಡೋಣ. ಗಾಯತ್ರಿ ಮಂತ್ರದ ಒಂದೊಂದು ಪದವು ಕಲ್ಕಿಯ ಒಂದೊಂದು ಗುಣ ಅಥವಾ ಕೆಲಸವನ್ನ ಹೇಗೆ ಹೇಳುತ್ತೆ ಅಂತ ಈ ಆಕರಗಳು ವಿಶ್ಲೇಷಣೆ ಮಾಡುತ್ತವೆ. ಇದು ನಿಜಕ್ಕೂ ಆ, ಕುತೂಹಲ ಮೂಡಿಸುತ್ತೆ. ಸರಿ, ಹಾಗಾದ್ರೆ ಮೊದಲು ಕಲ್ಕಿ ಅವತಾರ ಅಂದ್ರೆ ಏನು ಅಂತ ಈ ಆಕರಗಳ ಆಧಾರದ ಮೇಲೆ ಸ್ವಲ್ಪ ಸರಳವಾಗಿ ನೋಡೋಣ.
ಖಂಡಿತ. ಪುರಾಣಗಳು ಹೇಳೋ ಪ್ರಕಾರ ಕಲಿಯುಗ ಅದರ ಕೊನೆಯ ಹಂತಕ್ಕೆ ಬಂದಾಗ, ಅಧರ್ಮ ಜಾಸ್ತಿಯಾದಾಗ ಧರ್ಮವನ್ನ ಮತ್ತೆ ಸ್ಥಾಪನೆ ಮಾಡೋಕೆ ವಿಷ್ಣು ಕಲ್ಕಿಯಾಗಿ ಅವತಾರ ಮಾಡ್ತಾನೆ.
ಎಲ್ಲಿ, ಹೇಗೆ ಅಂತ?
ಶಂಬಲ ಅನ್ನೋ ಒಂದು ಗ್ರಾಮದಲ್ಲಿ ವಿಷ್ಣು ಯಶಸ್ಸು ಅನ್ನೋ ಒಬ್ಬ ಬ್ರಾಹ್ಮಣನ ಮಗನಾಗಿ ಹುಟ್ಟುತ್ತಾನೆ.
ಕಲ್ಕಿ ಅನ್ನೋ ಹೆಸರಿಗೆ ವಿಶೇಷ ಅರ್ಥ ಇದೆ ಅಲ್ವಾ?
ಹೌದು. ಕಲಿ ಅಂದ್ರೆ ಕಲಿಯುಗದ ದೋಷಗಳು, ಪಾಪಗಳು, ಅಥವಾ ಕಲಿ ಅನ್ನೋ ಅಸುರನನ್ನ ನಾಶ ಮಾಡುವನು. ಮತ್ತೆ ಕ ಅಂದ್ರೆ ಪರಿಪೂರ್ಣ ಜ್ಞಾನ, ಸುಖ ಕೊಡುವನು ಅಂತ ಈ ಮೂಲಗಳು ಅರ್ಥ ಹೇಳ್ತವೆ.
ಹ್ಮ್
ಅವನ ಮುಖ್ಯ ಕೆಲಸ ಏನು ಅಂದ್ರೆ ತುಂಬಾನೇ ಕೆಟ್ಟ ಯುಗವಾದ ಕಲಿಯುಗದಿಂದ ಧರ್ಮ ನಾಲ್ಕು ಕಾಲನ್ನ ನಿಲ್ಲುವ ಅತ್ಯುತ್ತಮವಾದ ಕೃತಯುಗಕ್ಕೆ ಜಗತ್ತನ್ನ ಪರಿವರ್ತಿಸುವುದು.
ಇಲ್ಲಿ ಪರಶುರಾಮ ಅವತಾರದ ಜೊತೆ ಹೋಲಿಕೆ ಮಾಡ್ತಾರಲ್ವಾ?
ಹೌದು, ಅದು ಸಹಜ.
ಪರಶುರಾಮನ ಹಾಗೆ ಕಲ್ಕಿಯು ಬ್ರಾಹ್ಮಣನಾಗಿ ಹುಟ್ಟಿದರೂ ರಾಜರ ವೇಷದಲ್ಲಿರೋ ದುಷ್ಟರನ್ನ, ಅಧರ್ಮಿಗಳಾದ ಕ್ಷತ್ರಿಯರನ್ನ ಸಂಹಾರ ಮಾಡ್ತಾನೆ.
ಆದ್ರೆ ವ್ಯತ್ಯಾಸಗಳೂ ಇವೆ ಅಂತ ಹೇಳಿದ್ರಿ.
ಹೌದು ಹೌದು. ಪರಶುರಾಮ ಕೊಡಲಿ, ಬಿಲ್ಲು ಬಳಸಿದ್ರೆ ಕಲ್ಕಿ ಖಡ್ಗ ಮತ್ತು ದೇವದತ್ತ ಅನ್ನೋ ಹೆಸರಿನ ತುಂಬ ವೇಗವಾಗಿ ಹೋಗೋ ಕುದುರೆಯನ್ನ ಬಳಸ್ತಾನೆ ಅಂತ ಆಕರಗಳು ಹೇಳ್ತವೆ.
ಆಮೇಲೆ ದುಷ್ಟ ಸಂಹಾರದ ನಂತರ
ಇಬ್ಬರೂ ಯಜ್ಞಗಳನ್ನ ಮಾಡ್ತಾರೆ. ಪರಶುರಾಮ ಮಾಡಿದ ಹಾಗೆ ಕಲ್ಕಿಯು ಅಶ್ವಮೇಧ ಯಾಗ ಮಾಡ್ತಾನೆ ಅಂತ ಉಲ್ಲೇಖಗಳಿವೆ.
ಈ ಕಲಿಯುಗ ಕೃತಯುಗದ ಸಂಧಿಕಾಲದಲ್ಲಿ ಬರೋದೇ ವಿಶೇಷ.
ಖಂಡಿತವಾಗ್ಲೂ. ಈ ಆಕಾರಗಳ ಒಂದು ಸ್ವಾರಸ್ಯಕರ ಅಂಶ ಅಂದ್ರೆ ಅವು ಕಲ್ಕಿಯ ಗುಣಗಳನ್ನ, ಅವನ ಕೆಲಸಗಳನ್ನ ಗಾಯತ್ರಿ ಮಂತ್ರದ ಒಂದೊಂದು ಪದದ ಜೊತೆಗೆ ಹೇಗೆ ತರ್ಕಬದ್ಧವಾಗಿ ಜೋಡಿಸ್ತವೆ ಅನ್ನೋದು. ಇದು ಸುಮ್ಮನೆ ಕಾಕತಾಳೀಯ ಅಲ್ಲ. ಬದಲಿಗೆ ಮಂತ್ರದ ಪ್ರತಿ ಅಕ್ಷರವೂ ದೈವಿಕ ಶಕ್ತಿಯ ಒಂದೊಂದು ಅಂಶವನ್ನ ಹೇಳುತ್ತೆ, ಮತ್ತೆ ಕಲ್ಕಿಯಲ್ಲಿ ಆ ಎಲ್ಲ ಅಂಶಗಳು ಪೂರ್ಣವಾಗಿವೆ ಅಂತ ತೋರಿಸಕ್ಕೆ ಈ ಮೂಲಗಳು ಪ್ರಯತ್ನ ಪಡ್ತವೆ.
ಸರಿ, ಹಾಗಾದ್ರೆ ಆ ವಿಶ್ಲೇಷಣೆ ಒಳಗೆ ಹೋಗೋಣ. ಗಾಯತ್ರಿ ಮಂತ್ರದ ಮೊದಲ ಪದ ತತ್, ಆ ಪರಮ ಸತ್ಯ ಅಂತ ಅರ್ಥ ಅಲ್ವಾ? ಕಲ್ಕಿಗೂ ಈ ತತ್ ತತ್ವಕ್ಕೂ ಹೇಗೆ ಸಂಬಂಧ? ಆಕರಗಳು ಏನ್ ಹೇಳ್ತವೆ?
ತತ್ ಅಂದ್ರೆ ಆ ಅಂತಿಮವಾದ, ನಿರಾಕಾರವಾದ, ದೇಶ ಕಾಲಕ್ಕೆ ಅತೀತವಾದ ಪರಬ್ರಹ್ಮ ತತ್ವ.
ಹ್ಮ್
ಈ ಆಕರಗಳ ಪ್ರಕಾರ ಭಗವಂತನ ಬೇರೆ ರೂಪಗಳ ಹಾಗೆ ಕಲ್ಕಿಯು ಅನಂತ, ಅಂದ್ರೆ ಕಾಲದ ಹಿಡಿತವನ್ನ ಮೀರಿದವನು, ಕಾಲತಃ ವ್ಯಾಪ್ತನಾಗಿದ್ದಾನೆ ಅಂತಾರೆ.
ಅಂದ್ರೆ ಕಾಲವನ್ನೇ ನಿಯಂತ್ರಿಸ್ತಾನ?
ಹೌದು. ಅವನು ಕೇವಲ ಒಂದು ಕಾಲಕ್ಕೆ ಸೀಮಿತ ಅಲ್ಲ. ಅವನು ಕಲಿಯುಗ ಮತ್ತು ಮುಂದೆ ಬರೋ ಕೃತಯುಗ ಎರಡು ಯುಗಗಳ ಧರ್ಮವನ್ನ ನಿರ್ಧರಿಸುವನು. ಆಮೇಲೆ ನೋಡಿ, ಒಂದೇ ದಿನದಲ್ಲಿ ತನ್ನ ಖಡ್ಗದಿಂದ ಲಕ್ಷಾಂತರ ದುಷ್ಟರನ್ನ ಸಂಹಾರ ಮಾಡಿ ಇಡೀ ಯುಗದ ಸ್ವರೂಪವನ್ನೇ ಬದಲಾಯಿಸೋ ಅವನ ಶಕ್ತಿ ಇದೆಯಲ್ಲ, ಅದು ಅವನು ಕೇವಲ ಒಂದೇ ಸ್ಥಳಕ್ಕೆ ಸೀಮಿತ ಅಲ್ಲ, ಅವನು ಸರ್ವವ್ಯಾಪಿ, ವ್ಯಾಪಕನಾಗಿರುವನು ಅನ್ನೋದನ್ನ ತೋರಿಸುತ್ತೆ ಅಂತ ಈ ವಿಶ್ಲೇಷಣೆ ಹೇಳುತ್ತೆ.
ಈ ಸರ್ವವ್ಯಾಪಿತ್ವವೇ ತತ್ ತತ್ವದ ಪ್ರತಿಫಲನ.
ಓ, ಅಂದ್ರೆ ಕೇವಲ ಕಾಲದಲ್ಲಿ ನಡೆಯೋ ಘಟನೆ ಅಲ್ಲ, ಕಾಲದ ಮೇಲೆಯೇ ಅವನ ಅಧಿಕಾರ ಇದೆ ಅಂತ ಈ ಆಕರಗಳು ಹೇಳುವ ಹಾಗೆ ಕಾಣಿಸುತ್ತೆ. ಸರಿ, ಈಗ ಮುಂದಿನ ಪದ ಸವಿತುಹು. ಇದು ಸೃಷ್ಟಿಕರ್ತನನ್ನ, ಸೂರ್ಯದೇವನನ್ನ ಸೂಚಿಸುತ್ತೆ ಅಲ್ವಾ? ಕಲಿಯುಗದ ಕೊನೆಯಲ್ಲಿ ವಿನಾಶ ಮಾಡೋ ಕಲ್ಕಿಯಲ್ಲಿ ಈ ಸೃಷ್ಟಿಯ ಅಂಶ ಹೇಗೆ ಕಾಣಿಸುತ್ತೆ?
ಹೌದು, ಇದು ಇದು ತುಂಬಾ ಆಸಕ್ತಿಕರವಾದ ಜೋಡಣೆ. ಕಲ್ಕಿ ಬರೀ ನಾಶಕ ಅಲ್ಲ, ಅವನು ಹೊಸದಾಗಿ ಸೃಷ್ಟಿ ಮಾಡುವನು. ಹೌದು.
ಹೌದಾ? ಹೇಗೆ? ಆಕಾರಗಳು ಸ್ಪಷ್ಟವಾಗಿ ಹೇಳ್ತವೆ, ಅವನು ಕೃತಯುಗವನ್ನೇ ಸೃಷ್ಟಿಸ್ತಾನೆ. ಅಧರ್ಮವನ್ನ ನಾಶ ಮಾಡಿ ಧರ್ಮದ ಆಧಾರದ ಮೇಲೆ ಒಂದು ಹೊಸ ಯುಗವನ್ನ ಸ್ಥಾಪಿಸೋದೇ ಅವನ ಸೃಷ್ಟಿಕಾರ್ಯ. ಅಷ್ಟೇ ಅಲ್ಲ, ಅವನಿಗೆ ಬೇಕಾದ ಕುದುರೆ, ಆಯುಧ ಅಂದ್ರೆ ಖಡ್ಗ, ಇದನ್ನೆಲ್ಲ ಅವನು ತನ್ನ ಸಂಕಲ್ಪದಿಂದಲೇ, ಮನಸ್ಸಿನಿಂದಲೇ ಸೃಷ್ಟಿ ಮಾಡ್ಕೋತಾನೆ.
ಮನಸ್ಸಿನಿಂದಲೇನಾ?
ಹೌದು. ಮನಸಾ ತಸ್ಯ ಸಂಪನ್ನ ವಾಹನಾಯುಧಾನ್ಯಪಿ ಅಂತ ಮಹಾಭಾರತದಲ್ಲಿ ಹೇಳಿದೆ. ಅಂದ್ರೆ ಅವನ ವಾಹನ, ಆಯುಧಗಳು ಮನಸ್ಸಿನಿಂದಲೇ ಸಿದ್ಧವಾದವು ಅಂತ.
ಹೇಗೆ ಹೊಸ ಯುಗವನ್ನು ಸೃಷ್ಟಿಸೋ ಮೂಲಕ, ಸಜ್ಜನರಿಗೆ ಧರ್ಮ ಮಾರ್ಗವನ್ನ ತೆರೆಯೋ ಮೂಲಕ ಅವನು ಸವಿತೃತತ್ವವನ್ನ ಪೂರ್ಣ ಮಾಡ್ತಾನೆ.
ವಿನಾಶ ಮತ್ತು ಸೃಷ್ಟಿ ಎರಡೂ ಒಟ್ಟೊಟ್ಟಿಗೆ ನಡೀತಾ ಇದೆ ಇಲ್ಲಿ.
ಹ್ಮ್
ಮುಂದಿನ ಪದ ವರೇಣ್ಯಂ, ಅಂದ್ರೆ ಶ್ರೇಷ್ಠ, ಪೂಜ್ಯ, ಆಯ್ಕೆ ಮಾಡಿಕೊಳ್ಳೋಕೆ ಯೋಗ್ಯವಾದದ್ದು ಅಂತ. ಕಲ್ಕಿಯನ್ನ ವರೇಣ್ಯಂ ಅಂತ ಯಾಕೆ ಪರಿಗಣಿಸ್ತಾರೆ? ಅವನ ಶ್ರೇಷ್ಠತೆ ಎಲ್ಲಿ ಕಾಣಿಸುತ್ತೆ?
ಕಲ್ಕಿಯ ಶ್ರೇಷ್ಠತೆಗೆ ಹಲವಾರು ಕಾರಣಗಳನ್ನ ಈ ಮೂಲಗಳು ಕೊಡ್ತವೆ. ಒಂದು, ಕಲಿಯುಗದ ಕೊನೆಯಲ್ಲಿ ಧರ್ಮರಕ್ಷಣೆಗೆ ಸ್ವತಃ ಬ್ರಹ್ಮನೇ ಮೊದಲಾದ ದೇವತೆಗಳೇ ಅವನನ್ನ ಪ್ರಾರ್ಥನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಹಾಗಾಗಿ ಅವನು ದೇವತೆಗಳಿಂದಲೂ ಭಜನೀಯನಾದವನು, ಅಂದ್ರೆ ಪೂಜೆಗೆ ಯೋಗ್ಯನು.
ಹೌದು.
ಎರಡನೇದು ಅವನ ಪರಾಕ್ರಮ. ಒಂದೇ ದಿನದಲ್ಲಿ ಲಕ್ಷಾಂತರ ದುಷ್ಟ ರಾಜರನ್ನ ತನ್ನ ಖಡ್ಗದಿಂದ ಸಂಹಾರ ಮಾಡೋಕ್ ಬೇಕಾದ ಶಕ್ತಿ ಅವನಲ್ಲಿರುತ್ತೆ. ಮೂಲಗಳು ಇದನ್ನ ಪೌರುಷ ಗುಣದ ಉತ್ಕರ್ಷ ಅಂತ ಕರೀತವೆ. ಅಂದ್ರೆ ಶೌರ್ಯ, ಪರಾಕ್ರಮದ ತುತ್ತ ತುದಿ. ಇದು ಅವನನ್ನ ಶ್ರೇಷ್ಠ ಮಾಡುತ್ತೆ.
ಹ್ಮ್
ಮೂರನೇದಾಗಿ ಅವನ ಕೆಲಸದ ಪರಿಣಾಮ. ತುಂಬ ಕೆಳಮಟ್ಟಕ್ಕೆ ಹೋದ ಕಲಿಯುಗವನ್ನ ಅತ್ಯುತ್ತಮವಾದ ಕೃತಯುಗವಾಗಿ ಪರಿವರ್ತಿಸೋ ಅವನ ಸಾಮರ್ಥ್ಯ, ಅದನ್ನ ಚಾಕಚಕ್ಯ ರೂಪವಾದ ಗುಣದ ಉತ್ಕರ್ಷ ಅಂತಾರೆ. ಅಂದ್ರೆ ತುಂಬ ಕೌಶಲ್ಯದಿಂದ, ಚಾಕಚಕ್ಯತೆಯಿಂದ ಇದನ್ನ ಸಾಧಿಸೋ ಗುಣ. ಇದು ಅವನ ಶ್ರೇಷ್ಠತೆ. ಅವನ ಕೆಲಸದಿಂದಲೇ ಕೃತಯುಗವು ಯುಗಗಳಲ್ಲಿ ಶ್ರೇಷ್ಠ ಅನ್ಸ್ಕೊಳ್ಳುತ್ತೆ. ಈ ಕಾರಣಗಳಿಂದ ಅವನು ವರೇಣ್ಯಂ.
ಹಾಗಾದ್ರೆ ಅವನ ಶ್ರೇಷ್ಠತೆ ಬರೀ ಶಕ್ತಿಯಲ್ಲಿಲ್ಲ, ಅದನ್ನ ಬಳಸೋ ಕೌಶಲ್ಯದಲ್ಲೂ ಅದರಿಂದ ಬರೋ ಫಲಿತಾಂಶದಲ್ಲೂ ಇದೆ. ಸರಿ, ಮುಂದಿನ ಪದ ಭರ್ಗಃ. ಇದು ತೇಜಸ್ಸು, ಪಾಪ ಅಥವಾ ಅಡೆತಡೆಗಳನ್ನ ನಾಶ ಮಾಡೋ ಶಕ್ತಿ ಅಂತ ಹೇಳ್ದ್ರಿ. ಕಲ್ಕಿ ಈ ಭರ್ಗಃ ತತ್ವವನ್ನ ಹೇಗೆ ಪ್ರತಿನಿಧಿಸ್ತಾನೆ?
ಭರ್ಗಃ ಅಂದ್ರೆ ಕತ್ತಲನ್ನ, ಪಾಪವನ್ನ ನಾಶ ಮಾಡೋ ತೇಜಸ್ಸು ಅಥವಾ ಶಕ್ತಿ. ಕಲ್ಕಿ ಇದನ್ನ ಹಲವು ರೀತಿಯಲ್ಲಿ ತೋರಿಸ್ತಾನೆ. ಮೊದಲನೇದಾಗಿ ಅವನು ರಾಜರ ವೇಷದಲ್ಲಿ ಬಚ್ಚಿಟ್ಕೊಂಡಿರೋ ದುಷ್ಟರನ್ನ, ಛದ್ಮವೇಷದ ದುಷ್ಟರನ್ನ ಗುರುತಿಸಿ ಸಂಹಾರ ಮಾಡ್ತಾನೆ. ಇದು ಅಜ್ಞಾನ, ಅಧರ್ಮ ಅನ್ನೋ ಕತ್ತಲನ್ನ ನಾಶ ಮಾಡೋ ಹಾಗೆ.
ಸರಿ.
ಎರಡನೇದಾಗಿ ಇಲ್ಲಿ ಒಂದು ವಿಶೇಷವಾದ ಅಂಶ ಇದೆ. ಆಕರಗಳು ಹೇಳೋ ಪ್ರಕಾರ ಅವನ ಶರೀರದಿಂದ ಬರೋ ಸುವಾಸನೆ, ಶರೀರದ ಗಂಧದ ಸುವಾಸನೆ ಜನರ ಮನಸ್ಸಲ್ಲಿರೋ ಕೆಟ್ಟದ್ದನ್ನ ತೊಳೆದು ಅವರಲ್ಲಿ ಭಕ್ತಿ ಜ್ಞಾನವನ್ನ, ಭಕ್ತಿಜ್ಞಾನಾದಿಗಳ ಪ್ರಕಾಶವನ್ನ ಬೆಳಗಸತ್ತೆ. ಇದು ಬರೀ ಭೌತಿಕ ಶುದ್ಧಿಯಲ್ಲ, ಇದು ಸೂಕ್ಷ್ಮವಾದ ಮಾನಸಿಕ ಆಧ್ಯಾತ್ಮಿಕ ಶುದ್ಧೀಕರಣ.
ಇದು ನಿಜಕ್ಕೂ ಗಮನಾರ್ಹವಾದ ವಿಷಯ.
ಹೌದು. ಮೂರನೇದಾಗಿ ಅವನು ತನ್ನ ಕುದುರೆಗೆ ಅಸಾಧಾರಣವಾದ ವೇಗ, ಉತ್ಸಾಹವನ್ನ ತುಂಬುತ್ತಾನೆ. ಇದು ಒಂದು ರೀತಿಯ ಶಕ್ತಿ ಸಂಚಾರ, ತೇಜಸ್ಸಿನ ಪ್ರಕಟಣೆ. ಈ ಎಲ್ಲ ಕಾರಣಗಳಿಂದ ಅವನು ಭರ್ಗಃ ಸ್ವರೂಪ ಅಂತ ಹೇಳ್ತಾರೆ.
ಆ ಶರೀರದ ಸುವಾಸನೆಯಿಂದ ಮನಸ್ಸು ಶುದ್ಧಿಯಾಗೋದು ಅನ್ನೋ ಪರಿಕಲ್ಪನೆ, ವಾವ್! ಇದು ಬರೀ ಹೊರಗಿನ ಹೋರಾಟ ಅಲ್ಲ, ಒಳಗಿನ ಪರಿವರ್ತನೆಯೂ ಹೌದು ಅಂತ ಸೂಚಿಸುತ್ತೆ. ಈ ಶುದ್ಧೀಕರಣದ ಶಕ್ತಿ ಭರ್ಗ ಇದೆಯಲ್ಲ, ಇದೇ ಅವನ ದೈವಿಕ ಸ್ವರೂಪವಾದ ದೇವಸ್ಯ ಅನ್ನೋದಕ್ಕೆ ದಾರಿ ಮಾಡ್ಕೊಡುತ್ತಾ. ದೇವಸ್ಯ ಅಂದ್ರೆ ದೈವಿಕವಾದದ್ದು, ದೇವರಿಗೆ ಸಂಬಂಧಿಸಿದ್ದು.
ಕಲ್ಕಿಯ ದೈವತ್ವ ಹೇಗೆ ಕಾಣಿಸುತ್ತೆ?
ಹೌದು, ಭರ್ಗತತ್ವಕ್ಕೂ ಅವನ ದೈವಿಕತೆಗೂ ದೇವಸ್ಯಗೂ ಹತ್ತಿರದ ಸಂಬಂಧ ಇದೆ. ಅವನ ದೈವಿಕ ಸ್ವರೂಪ ಹಲವು ರೀತಿಯಲ್ಲಿ ವ್ಯಕ್ತವಾಗುತ್ತೆ. ಕಲಿಯುಗದ ಕೆಟ್ಟದನ್ನ ತೆಗೆದು ಧರ್ಮಸ್ಥಾಪನೆ ಮಾಡೋ ಅವನ ಕೆಲಸಕ್ಕಾಗಿ ಅವನು ಬ್ರಹ್ಮನೇ ಮೊದಲಾದ ದೇವತೆಗಳಿಂದ ಸ್ತುತಿ ಮಾಡಿಸ್ಕೊಳ್ತಾನೆ, ಸ್ತುತ್ಯನಾಗಿರುವನು.
ಹ್ಮ್.
ಅವನು ತನ್ನ ದೇವದತ್ತ ಅನ್ನೋ ಕುದುರೆ ಮೇಲೆ ಭೂಮಿ ಎಲ್ಲ ಕಡೆ ತುಂಬ ವೇಗವಾಗಿ ಓಡಾಡಿ ದುಷ್ಟರನ್ನ ನಿಗ್ರಹ ಮಾಡ್ತಾನೆ. ಲಕ್ಷಾಂತರ ಜನರನ್ನ ಒಂದೇ ದಿನದಲ್ಲಿ ಸಂಹಾರ ಮಾಡೋ ತರಹದ ಘೋರ ಕೆಲಸವನ್ನ ಅವನು ಯಾವ ಆಯಾಸನೂ ಇಲ್ಲದೆ ಒಂದು ಲೀಲೆ ಥರ, ಅಂದ್ರೆ ದೈವಿಕ ಆಟದ ಹಾಗೆ ಮಾಡ್ತಾನೆ. ಇದು ಮನುಷ್ಯ ಶಕ್ತಿಗೆ ಮೀರಿದ್ದು.
ನಿಜ.
ಕೃತಯುಗವನ್ನ ಸ್ಥಾಪಿಸಿ ಒಳ್ಳೆಯವರಿಗೆ ಸಂತೋಷ ಕೊಡ್ತಾನೆ. ಆಮೇಲೆ ತನ್ನ ಅವತಾರದ ಕೆಲಸ ಮುಗಿದ್ಮೇಲೆ ಎಲ್ಲವನ್ನೂ ಬಿಟ್ಟು ತಪಸ್ಸಿಗಾಗಿ ಕಾಡಿಗೆ ಹೋಗ್ತಾನೆ. ಈ ನಿರ್ಲಿಪ್ತತೆ, ಈ ಲೀಲಾ ವಿನೋದ, ದೇವತೆಗಳಿಂದ ಸ್ತುತಿ ಮಾಡಿಸ್ಕೊಳ್ಳೋದು, ಇದೆಲ್ಲ ಅವನ ದೇವಸ್ಯ ಅಂದ್ರೆ ದೈವಿಕ ಸ್ವರೂಪವನ್ನ ಸ್ಪಷ್ಟವಾಗಿ ಹೇಳುತ್ತೆ.
ಅವನ ಕೆಲಸಗಳು ಎಷ್ಟೇ ಉಗ್ರವಾಗಿದ್ರೂ ಅವನು ಒಂದು ದೈವಿಕ ಉದ್ದೇಶಕ್ಕಾಗಿ ಮಾಡೋ ಲೀಲೆ ಅಂತ ಈ ಆಕರಗಳು ಹೇಳ್ತವೆ. ಸರಿ, ಈಗ ಧೀಮಹಿ ಅನ್ನೋ ಪದಕ್ಕೆ ಬರೋಣ. ಇದರರ್ಥ ನಾವು ಧ್ಯಾನಿಸುತ್ತೇವೆ. ಕಲ್ಕಿಯನ್ನ ಯಾಕೆ ಧ್ಯಾನಿಸ್ಬೇಕು? ಅವನ ಧ್ಯಾನದಿಂದ ಏನು ಲಾಭ?
ಧೀಮಹಿ ಪದವನ್ನ ಆಕರಗಳು ಮುಖ್ಯವಾಗಿ ರಕ್ಷಣೆಗಾಗಿ ಮಾಡೋ ಪ್ರಾರ್ಥನೆಗೆ ಸಂಬಂಧಿಸಿ ವಿವರಿಸ್ತವೆ. ಕಲ್ಕಿ ರಕ್ಷಣೆ ನೀಡಬೇಕೆಂದು ಪ್ರಾರ್ಥನೀಯನಾಗಿರುವವನು ಅಂತ ಹೇಳ್ತಾರೆ.
ರಕ್ಷಣೆಗಾಗಿಯೇ?
ಹೌದು. ರಾಮಾಯಣಾಮೃತದಲ್ಲಿ ಬರೋ ಕಲ್ಕೀಹಿ ಕಲೇಹೇ ಕಾಲಮಲಾತ್ ಪ್ರಪಾತು ಅನ್ನೋ ಶ್ಲೋಕವನ್ನ ಉದಾಹರಿಸಿ ಕಲಿಯುಗದ ದೋಷಗಳಿಂದ ಕಷ್ಟಗಳಿಂದ ನಮ್ಮನ್ನ ರಕ್ಷಿಸು ಅಂತ ಕಲ್ಕಿಯನ್ನ ಧ್ಯಾನಿಸಬೇಕು, ಪ್ರಾರ್ಥಿಸಬೇಕು ಅಂತ ಹೇಳ್ತವೆ.
ಅವನನ್ನ ಯಾಕೆ ಧ್ಯಾನಿಸ್ಬೇಕು?
ಯಾಕಂದ್ರೆ ಅವನ ಗುಣಗಳು, ಅವನ ಕೆಲ್ಸಗಳೂ ಹಾಗಿದೆ. ವಿಷ್ಣು ಸಹಸ್ರನಾಮದಲ್ಲಿ ಬರೋ ಯುಗಾಧಿಕೃತ್ ಅಂದ್ರೆ ಹೊಸ ಯುಗ ಶುರು ಮಾಡೋವನು, ಯುಗಾವರ್ತಃ ಅಂದ್ರೆ ಯುಗಚಕ್ರವನ್ನ ನಡೆಸೋವನು, ಕಲಿಯಾಪಾನಾಶನಃ ಅಂದ್ರೆ ಕಲಿಯ ಪಾಪಗಳನ್ನ ನಾಶ ಮಾಡೋವನು, ಆಮೇಲೆ ಅಶ್ವವಾಹನಃ ಕುದುರೆಯೇ ವಾಹನವಾದವನು, ಸಂಪ್ರಾಮಮರ್ದನಃ ಯುದ್ಧದಲ್ಲಿ ಶತ್ರುಗಳನ್ನ ಭೀಕರವಾಗಿ ಹೊಡೆಯೋವನು. ಈ ಥರದ ಹೆಸರುಗಳೆಲ್ಲ ಅವನ ಸ್ವರೂಪವನ್ನ ವರ್ಣಿಸ್ತವೆ. ಈ ಎಲ್ಲ ಮಹಿಮೆಗಳಿಂದಾಗಿ ಅವನು ಧ್ಯಾನಕ್ಕೆ ಯೋಗ್ಯ, ಧ್ಯೇಯನಾಗಿರೋವನು ಅಂತ ಆಕರಗಳು ಸಮರ್ಥಿಸ್ತವೆ. ಇನ್ನೊಂದು ಕುತೂಹಲದ ವಿಷಯ ಅಂದ್ರೆ ಸಂಪತ್ತಿನ ದೇವರು ಕುಬೇರನಿಗೂ ಅವನಿಗೆ ಸಂಬಂಧ ಕಲ್ಪಿಸಿದ್ದಾರೆ. ಬಹುಶಃ ಹೊಸ ಯುಗದ ಸಮೃದ್ಧಿಯ ಸಂಕೇತವಾಗಿರಬಹುದು.
ಓ, ಹಾಗಾದ್ರೆ ಅವನ ಧ್ಯಾನ ಬರೀ ಒಂದು ತಾತ್ವಿಕ ಚಿಂತನೆಯಲ್ಲ, ಈ ಯುಗದ ಕೆಟ್ಟ ಪ್ರಭಾವಗಳಿಂದ ರಕ್ಷಣೆ ಕೇಳೋ ಒಂದು ಸಾಧನ ಕೂಡ ಹೌದು. ಸರಿ, ಈಗ ಕೊನೆಯ ಭಾಗ, ಧಿಯೋ ಯೋನಃ ಪ್ರಚೋದಯಾತ್. ಇದರರ್ಥ ಯಾರು ನಮ್ಮ ಬುದ್ಧಿ ತಿಳುವಳಿಕೆಯನ್ನ ಪ್ರೇರೇಪಿಸುತ್ತಾನೋ, ಬೆಳಗಿಸುತ್ತಾನೋ. ಕಲ್ಕಿ ನಮ್ಮ ಬುದ್ಧಿಯನ್ನ ಹೇಗೆ ಪ್ರೇರೇಪಿಸ್ತಾನೆ?
ಗಾಯತ್ರಿಯ ಈ ಕೊನೆಯ ಭಾಗ ಪ್ರೇರಣೆ ಮತ್ತೆ ಮಾರ್ಗದರ್ಶನಕ್ಕೆ ಸಂಬಂಧಿಸಿದ್ದು. ಕಲ್ಕಿ ಈ ಅಂಶವನ್ನ ಹೇಗೆ ಪೂರ್ಣ ಮಾಡ್ತಾನೆ ಅನ್ನೋದಕ್ಕೂ ಆಕರಗಳು ವಿವರಣೆ ಕೊಡ್ತವೆ. ಒಂದು, ಅವನು ತನ್ನ ಕುದುರೆಯನ್ನ ತುಂಬ ವೇಗವಾಗೋಕೆ ಪ್ರೇರೇಪಿಸ್ತಾನೆ. ಇದು ಕೆಲ್ಸ ಮಾಡೋಕೆ ಬೇಕಾದ ಪ್ರೇರಣೆ. ಎರಡು, ಕಲಿಯುಗದ ಕೊನೆಯಲ್ಲಿರೋ ಸಜ್ಜನರನ್ನ ಬದಲಾದ ಕೃತಯುಗಕ್ಕೆ ಸರಿಹೊಂದುವ ಧರ್ಮವನ್ನ ಆಚರಿಸೋಕೆ, ಸತ್ಯ ನ್ಯಾಯದ ದಾರಿಲಿ ನಡೆಯೋಕೆ ಪ್ರೇರೇಪಿಸ್ತಾನೆ.
ಹ್ಮ್
ಮೂರು, ಕಲ್ಕಿ ಅನ್ನೋ ಅವನ ಹೆಸರೇ ಚಿಂತನೆಗೆ ಪ್ರೇರಣೆ ಕೊಡುತ್ತೆ, ಚಿಂತನೆ ನಡೆಸುವಂತೆ. ಕಲಿಯ ನಾಶಕ, ಜ್ಞಾನಾನಂದ ಕೊಡುವವನು ಅನ್ನೋ ಅರ್ಥವೇ ಒಳ್ಳೆಯವರನ್ನ ಧರ್ಮದ ಕಡೆಗೆ ಸೆಳೆಯುತ್ತೆ. ನಾಲ್ಕು, ಈ ಆಕರಗಳ ಪ್ರಕಾರ ಅವನು ಮುಂದೆ ಬರುವ ಸಾಧಕರನ್ನ, ಉತ್ತಮ ಸಾಧಕರ, ಮುಖ್ಯವಾಗಿ ಮಧ್ವಾಚಾರ್ಯರು ತೋರಿಸಿದ ದಾರಿಲಿ ಹೋಗಿ ಶಾಸ್ತ್ರಗಳ ಸರಿಯಾದ ಅರ್ಥವನ್ನ ಚಿಂತನೆ ಮಾಡೋಕೆ ಪ್ರೇರೇಪಿಸ್ತಾನೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಅಂತ ಏನೋ ಹೇಳಿದ್ರಿ.
ಹೌದು, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು, ಅಂದ್ರೆ ಸಮಾಜದಲ್ಲಿರುವ ಜನರು, ಕಲಿಯುಗದ ಪ್ರಭಾವದಿಂದ ಅಧಾರ್ಮಿಕ ಕಲ್ಸಗಳಲ್ಲಿ ತಪ್ಪು ದಾರಿಲಿ ಹೋಗದ ಹಾಗೆ ನಮ್ಮ ಬುದ್ಧಿಯನ್ನ ಒಳ್ಳೆಯ ದಾರಿಲಿ ಪ್ರೇರೇಪಿಸ್ಲಿ ಅಂತ ಕಲ್ಕಿಯನ್ನ ಪ್ರಾರ್ಥಿಸೋದಕ್ಕೆ ಈ ಭಾಗವನ್ನ ಸಂಬಂಧಿಸಿದ್ದಾರೆ. ಅದಕ್ಕೆ ಅವನು ನಮ್ಮ ಧೀಯನ್ನ, ಅಂದ್ರೆ ಬುದ್ಧಿಯನ್ನ ಪ್ರಚೋದಯಾತ್, ಪ್ರೇರೇಪಿಸುವವನು.
ಹಾಗಾದ್ರೆ ಈ ಎಲ್ಲಾ ಅಂಶಗಳನ್ನ ಒಟ್ಟಿಗೆ ಸೇರ್ಸಿ ನೋಡಿದ್ರೆ ಇದರ ಒಟ್ಟು ತಿರುಳೇನು? ಈ ವಿಶ್ಲೇಷಣೆ ಪ್ರಕಾರ ಕಲ್ಕಿ ಗಾಯತ್ರಿಯ ಸಂಪೂರ್ಣ ವ್ಯಾಪ್ತಿಯನ್ನ ತನ್ನ ಅವತಾರದಲ್ಲಿ ಹಿಡಿದಿಟ್ಟಿದ್ದಾನೆ ಅವನು. ಶಾಶ್ವತ ಮೂಲ ತತ್, ಸೃಷ್ಟಿಕರ್ತ ಸವಿತುಹು, ಪೂಜ್ಯನಾದ ಶ್ರೇಷ್ಠ ವರೇಣ್ಯಂ, ಪಾಪನಾಶ ಮಾಡೋ ತೇಜಸ್ಸು ಭರ್ಗಃ, ದೈವೀ ಲೀಲೆ ತೋರ್ಸೋನು ದೇವಸ್ಯ, ನಮ್ಮ ಧ್ಯಾನಕ್ಕೆ ವಿಷಯವಾದವನು ಧೀಮಹಿ, ಮತ್ತೆ ಕೊನೆಗೆ ನಮ್ಮ ಬುದ್ಧಿಯನ್ನ ಸನ್ಮಾರ್ಗಕ್ಕೆ ಪ್ರೇರೇಪಿಸುವವನು ಧಿಯೋ ಯೋ ನಃ ಪ್ರಚೋದಯಾತ್. ಇದು ಬರೀ ಪದಗಳ ಆಟವಾ ಅಥವಾ ಇದರ ಹಿಂದೆ ಏನಾದ್ರೂ ಆಳವಾದ ಸಂದೇಶ ಇದೆಯಾ?
ಖಂಡಿತವಾಗಿಯೂ ಇದು ಬರೀ ಪದಗಳ ಆಟ ಅಲ್ಲ. ಇದರ ಹಿಂದೆ ಒಂದು ಆಳವಾದ ತಾತ್ವಿಕ ಸಂದೇಶ ಇದೆ. ಮೊದಲನೇದಾಗಿ, ಅವತಾರದಂತಹ ಪುರಾಣದ ಪರಿಕಲ್ಪನೆಗಳನ್ನ ಗಾಯತ್ರಿಯಂತಹ ಮೂಲಭೂತ ಯಾವಾಗಲೂ ಸತ್ಯವಾದ ಮಂತ್ರಗಳ ಆಳವಾದ ರಚನೆ ಮೂಲಕ ಹೇಗೆ ಅರ್ಥ ಮಾಡ್ಕೋಬೋದು, ಅವುಗಳಲ್ಲಿ ಹೊಸ ಆಯಾಮಗಳನ್ನ ಹೇಗೆ ಕಾಣಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಹೌದು.
ಎರಡನೇದಾಗಿ, ಇದು ಬರೀ ಮುಂದೆ ನಡೆಯೋ ಘಟನೆಯ ಸೂಚನೆ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ಜಗತ್ತಲ್ಲಿ ಸಮತೋಲನವನ್ನ ಮತ್ತೆ ತರಲು, ಸದಾಚಾರ, ಧರ್ಮವನ್ನ ಪ್ರೇರೇಪಿಸಲು ದೈವಿಕ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಒಂದು ಸಂಕೇತ ಇದು.
ಕಲಿಯುಗದ ಕಷ್ಟಗಳು ಬರೀ ಪುರಾಣದ ಕತೆ ಅಲ್ಲ, ಅವುಗಳನ್ನ ನಾವು ಬೇರೆ ಬೇರೆ ರೂಪದಲ್ಲಿ ಇವತ್ತಿಗೂ ಎದುರಿಸ್ತಾ ಇದ್ದೀವಿ. ಅದಕ್ಕೆ ಧರ್ಮಸ್ಥಾಪನೆ, ಅಧರ್ಮ ನಾಶದ ಈ ಪರಿಕಲ್ಪನೆ ಇವತ್ತಿಗೂ ಮುಖ್ಯ.
ನಿಜ.
ಮೂರನೇದಾಗಿ, ಈ ರೀತಿ ಹಲವು ಸ್ತರಗಳ ತಿಳುವಳಿಕೆ, ಅಂದ್ರೆ ಅರ್ಥಚಿಂತನೆ ಅಥವಾ ಅಂತರಂಗದ ಅರಿವು, ಆಕರಗಳು ಪದೇ ಪದೇ ಹೇಳೋ ಜ್ಞಾನಯಜ್ಞಕ್ಕೆ ತುಂಬ ಮುಖ್ಯ. ಜ್ಞಾನವನ್ನ ಗಳಿಸೋದು, ಅದರ ಆಳವನ್ನ ತಿಳಿಯೋದು ಮತ್ತೆ ಅದನ್ನ ಹಂಚಿಕೊಳ್ಳೋದು ಇದೇ ಒಂದು ಯಜ್ಞಕ್ಕೆ ಸಮಾನ ಅನ್ನೋದಿದ್ರ ಹಿಂದಿನ ಭಾವನೆ.
ಗಾಯತ್ರಿ ಮಂತ್ರದಂತಹ ನಿತ್ಯ ಸತ್ಯದ ಮೂಲಕ ಕಲ್ಕಿ ಅವತಾರದಂತಹ ಭವಿಷ್ಯದ ಕಲ್ಪನೆಯನ್ನ ಅರ್ಥ ಮಾಡ್ಕೊಳ್ಳೋ ಈ ಪ್ರಯತ್ನ ನಿಜಕ್ಕೂ ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ. ನಾವು ನೋಡ್ದ ಹಾಗೆ ನೀವು ಕೊಟ್ಟ ಆಕರಗಳ ವಿಶ್ಲೇಷಣೆ ಕಲ್ಕಿಯನ್ನ ಬರಿಯೊಬ್ಬ ಯೋಧನಾಗಿ ನೋಡ್ದೆ ಅವನಲ್ಲಿ ವಿನಾಶ, ಸೃಷ್ಟಿ, ಶುದ್ಧೀಕರಣ, ಪೂಜ್ಯತೆ, ದೈವಿಕತೆ ಮತ್ತೆ ಪ್ರೇರಣೆಯಂತಹ ದೊಡ್ಡ ಪರಿಕಲ್ಪನೆಗಳು ಹೇಗೆ ಸೇರ್ಕೊಂಡಿವೆ ಅಂತ ತೋರ್ಸ್ಕೊಟ್ಟಿದೆ.
ಖಂಡಿತವಾಗಿ. ಮತ್ತೆ ಈ ಮೂಲ ಆಕರಗಳು ಪದೇ ಪದೇ ಒತ್ತಿ ಹೇಳುವ ವಿಷಯ ಏನಂದ್ರೆ, ಈ ತರಹದ ಆಂತರಿಕ ಅರ್ಥವನ್ನ ಅಂತರಂಗ ತಿಳಿದುಕೊಳ್ಳೋದು ಮತ್ತೆ ಈ ಅರ್ಥವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅನುಸಂಧಾನ ಮಾಡ್ತಾ ಸಂಧ್ಯಾವಂದನೆ, ಮಂತ್ರ ಜಪದಂತಹ ದಿನನಿತ್ಯದ ಅಭ್ಯಾಸಗಳನ್ನ ಮಾಡುವುದಿಂದೆಯಲ್ಲ, ಅದು ಆ ಕ್ರಿಯೆಗಳನ್ನ ಬರೀ ಯಾಂತ್ರಿಕವಾಗಿ ಮಾಡದೆ ನಿಜವಾಗಿಯೂ ಶಕ್ತಿಶಾಲಿಯಾಗಿಸುತ್ತೆ ಅಂತ ಅವು ಪ್ರತಿಪಾದಿಸ್ತವೆ.
ಹ್ಮ್.
ಇದು ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿ ಉಳಿಯದೆ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ, ಮನಸ್ಸಿನ ಶಾಂತಿಗೆ, ಆರೋಗ್ಯ ವೃದ್ಧಿಗೆ ಅಷ್ಟೇ ಅಲ್ಲ, ನಮ್ಮ ಲೌಕಿಕ ಜೀವನದಲ್ಲೂ ಸ್ಪಷ್ಟತೆ, ಯಶಸ್ಸನ್ನ ಪಡೆಯೋಕೆ ಸಹಾಯ ಮಾಡುತ್ತೆ ಅಂತ ಅವು ಪ್ರತಿಪಾದಿಸ್ತವೆ.
ಈ ಚರ್ಚೆಯನ್ನ ಮುಗ್ಸೋ ಮುಂಚೆ ಕೇಳುಗರು ಯೋಚಿಸೋಕೆ ಒಂದು ಕೊನೆಯ ವಿಷಯವನ್ನ ನಾವಿಲ್ಲಿ ಬಿಡೋಣ ಅನ್ಸುತ್ತೆ. ಆಕರಗಳು ಕಲ್ಕಿಯನ್ನ ವಿಷ್ಣು ಸಹಸ್ರನಾಮದ ಅನೇಕ ಹೆಸರುಗಳ ಜೊತೆ ಜೋಡಿಸ್ತವೆ. ಅವನು ಸ್ಥಾಪಿಸೋ ಕೃತಯುಗದಲ್ಲಿ ಧರ್ಮ ಇವತ್ತಿನ ಕಲಿಯುಗದ ಹಾಗೆ ಒಂದೇ ಕಾಲಿನ ಮೇಲೆ ನಿಲ್ದೆ, ಅಂದ್ರೆ ಬಲಹೀನವಾಗಿರದೆ ನಾಲ್ಕು ಕಾಲುಗಳ ಮೇಲೆ ಗಟ್ಟಿಯಾಗಿ ನಿಲ್ಲುತ್ತೆ ಅಂತ ವಿವರಿಸ್ತವೆ. ಯುಗಗಳ ಈ ಚಕ್ರದ ಸ್ವರೂಪ, ಕೆಟ್ಟದಾದ್ಮೇಲೆ ಒಳ್ಳೆಯದು, ಅಧರ್ಮದ ನಂತರ ಧರ್ಮ, ಇದನ್ನ ಗಮನಿಸಿದಾಗ ಕಲ್ಕಿಯಂತ ಒಬ್ಬ ವ್ಯಕ್ತಿ ನಿಜವಾಗಿಯೂ ಬರೋ ಮುಂಚೆನೆ ಈ ಯುಗಗಳ ನಡುವಿನ ಪರಿವರ್ತನೆಯ ಈ ಸಮಯದಲ್ಲೇ ನಮ್ಮೆಲ್ಲರ ಪ್ರಜ್ಞೆಯನ್ನ ಎಚ್ಚರಿಸೋದ್ರಲ್ಲಿ ಮತ್ತೆ ಕ್ಷೀಣಿಸ್ತಾ ಇರೋ ಧರ್ಮವನ್ನ ವೈಯಕ್ತಿಕ ಮಟ್ಟದಲ್ಲಿ ಎತ್ತಿ ಹಿಡಿಯೋದ್ರಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಏನು? ಕೃತಯುಗದ ಸ್ಥಾಪನೆ ಬರೀ ಒಬ್ಬ ಅವತಾರ ಪುರುಷನ ಕೆಲ್ಸವಾ ಅಥವಾ ಅದರಲ್ಲಿ ನಮ್ಮ ಪಾತ್ರವೂ ಇದೆಯಾ? ಇದ್ರ ಬಗ್ಗೆ ಎಲ್ಲರೂ ಯೋಚಿಸ್ಬೋದು. ಈ ಆಳವಾದ ವಿಶ್ಲೇಷಣೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ನಮ್ಮೊಂದಿಗೆ ಈ ಜ್ಞಾನದ ಪಯಣದಲ್ಲಿ ಜೊತೆಯಾದ ನಿಮಗೆಲ್ಲರಿಗೂ ಧನ್ಯವಾದಗಳು.